ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರಲ್ಲಿ ಬರುವ ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಬೆಂಬಲಿಗರು ಎಂಟು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದಾರೆ ಒಟ್ಟು ಹದಿಮೂರು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಇಪ್ಪತ್ತಾರು ಮಂದಿ ನಾಮಪತ್ರ ಸಲ್ಲಿಸಿತ್ತು ಇಬ್ಬರು ಅವಿರೋಧ ಆಯ್ಕೆಯಾಗಿದ್ದು ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆಯಿತು ಕಾಂಗ್ರೆಸ್ ಬೆಂಬಲಿತರಾದ ಬೈರೇಗೌಡ ಟಿಎಸ್ ಮಂಜುನಾಥ್ ಟಿಎನ್ ರವಿ ಎಲ್ ವೆಂಕಟೇಶ್ ಬಿ ದೇವರಾಜು ಪಿ ಗಾಯತ್ರಮ್ಮ ಚುನಾಯಿತರಾಗಿದ್ದು ಚಂದ್ರಪ್ಪ ಮತ್ತು ಸೋಮಶೇಖರ್ ಚಾರಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಇನ್ನು ಜೆಡಿಎಸ್ ಬೆಂಬಲಿಗರಾದ ರಾಮಮೂರ್ತಿ ಬಾಲಾಂಜನಯ್ಯ ರೂಕೇಂದ್ರ ಜಿಆರ್ ರಾಧಮ್ಮ ಗೆಲುವು ಸಾಧಿಸಿತ್ತು ಸ್ವತಂತ್ರ ಅಭ್ಯರ್ಥಿಯಾದ ಟಿಎಂ ಶಿವಾಣ ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಮಸ್ತನ್ ಒಲಿ ಘೋಷಣೆ ಮಾಡಿದರು ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಹಮ್ಮಿಕೊಂಡಿದ್ದು ಕನ್ನಡದಲ್ಲಿ ಸಾಮಾನ್ಯ ವರ್ಗದಲ್ಲಿ ಹನ್ನೊಂದು ಜನ ಸಾಮಾನ್ಯ ವರ್ಗದಲ್ಲಿ ಹನ್ನೊಂದು ಜನ ಇದ್ದು ಇದರಲ್ಲಿ ಏಳು ಜನ ಆಯ್ಕೆಯಾಗಿರ್ತಾರೆ ಅದರಲ್ಲಿ ರವಿ ರಾಮಮೂರ್ತಿ ಶಿವಣ್ಣ ಬೈರೇಗೌಡ ಮಂಜುನಾಥ ವೆಂಕಟೇಶ್ ಬಿ ಬಾಲಾಂಜನಯ್ಯ ಪಿಟಿ ಇವರಾಗಿರ್ತಾರೆ ಮತ್ತು ಮಹಿಳಾ ಮೀಸಲು ಸ್ಥಾನದಲ್ಲಿ ರಾದಮ್ಮ ಗಾಯತ್ರಮ್ಮನವರು ಆಯ್ಕೆಯಾಗಿರುತ್ತಾರೆ ಹಿಂದುಳಿದ ವರ್ಗ ಎ ಮೀಸಲಲ್ಲಿ ಕೆ ಎನ್ ಸೋ ಸೋಮಶೇಖರಾಚಾರ್ಯ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ರುಪೇಂದ್ರ ಹಿಂದುಳಿದ ವರ್ಗ ಬಿನಲ್ಲಿ ಅವರು ಐವತ್ತೆರಡು ಮತಗಳನ್ನು ತಗೊಂಡು ದೇಶೀಯರಾಗಿರ್ತಾರೆ ನಂತರ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ದೇವರಾಜು ಪಿ ಅವರು ಮೂವತ್ತೆರಡು ಮತಗಳನ್ನು ತಗೊಂಡಿರ್ತಾರೆ ಗೆಲುವನ್ನು ಸಾಧಿಸ್ ಸಾಧಿಸುತ್ತಾರೆ ಪರಿಶಿಷ್ಟ ಪಂಗಡದಲ್ಲಿ ಮೀಸಲು ಸಾಲದಿಂದ ಚಂದ್ರಪ್ಪರವರು ಅವಿರೋಧವಾಗಿ ಆಗಿ ಆಯ್ಕೆಗೊಂಡಿರ್ತಾರೆ ಈ ಒಂದು ಸಂದರ್ಭದಲ್ಲಿ ಇವರೆಲ್ಲರಿಗೂ ಸಹ ಶುಭವನ್ನು ಹಾರೈಸುತ್ತಾ ಇವರು ಈ ಒಂದು ಹಾಲಿನ ಒಂದು ತಿರುಸಂದ್ರ ಹಾಲು ಉತ್ಪಾದನಾ ಕೇಂದ್ರ ಉತ್ತಮ ಒಂದು ರೀತಿಯಲ್ಲಿ ನಡೆಸಿಕೊಂಡು ಹೋಗಲು ಐದು ವರ್ಷಗಳ ಕಾಲ ಇವರು ಉತ್ತಮವಾಗಿರ್ತಕ್ಕಂತಹ ಒಂದು ಆಡಳಿತವನ್ನು ಕೊಡಲಿ ನಂತರ ಜೊತೆಗೆ ಒಂದು ಮುಂದೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಆಯ್ಕೆಗೆ ಇವರು ಅನುವು ಮಾಡ್ಕೊಳ್ಬೇಕು ಅಂತೇಳಿ ಇವ್ರ ಹತ್ರ ನಾನು ಮನವಿ ಮಾಡ್ತೇನೆ ಚುನಾವಣೆಯಲ್ಲಿ ಚುನಾವಣೆ ಹಿಂದೆ ನಾವು ಎಪ್ಪತ್ತೆರಡರಲ್ಲಿ ನಾವು ಈ ಸಂಘವನ್ನು ಪ್ರಾರ್ಥನೆ ಇದು ಮಾಡಿ ಸಂಘ ಮಾಡಿ ಸಂಘಕ್ಕೆ ಹಿಂದೆ ನಲವತ್ತು ಮೂರುವರೆಗೂ ಎಲ್ಲ ಚುನಾವಣೆ ಇಲ್ಲದೆ ನಾವು ಮುಂದಕ್ಕೆ ಬಂದು ಈಗ ಒಂದು ಎರಡು ವರ್ಷದಿಂದ ಐದು ವರ್ಷಕ್ಕೊಮ್ಮೆ ಮೊನ್ನೆ ಇವಾಗ ಒಂದು ದಿವಸ ಹಾಗೆ ಇದನ್ನು ಈ ರೀತಿ ಮಾಡ್ಕೊಂಡು ಬಂದಿದ್ದೀವಿ ಅದರಿಂದ ಅಲ್ಲಿಗೂ ಇದುವರೆಗೂ ಅವಿರೋದಾಯಕ್ಕೆ ಆಗಿದ್ದು ಜ್ಞಾಪಕದಲ್ಲಿ ಯಾರಿಗೂ ಆದರೆ ಅದನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಬರೋದು ಒಳ್ಳೆಯದು ಯಾವ ರೀತಿ ಇದಿನ ನಾನು ಮಾಡ್ತಾ ಇದ್ದಲ್ಲ ನಲವತ್ತು ಮೂರು ವರ್ಷ ಅದನ್ನೇ ಮುಂದುವರ್ಸ್ಕೊಂಡ್ಬಂದು ಗ್ರಾಮಕ್ಕೆ ಯಾವುದೇನು ತೊಂದರೆ ಇಲ್ಲದೆ ಯಾರನ್ನೇನು ಅವಿಶ್ವಾಸ ಇಲ್ಲದೆ ಎಲ್ಲ ಒಂದು ಸುಖಕರವಾಗಿ ಒಳ್ಳೆಯ ಹಾಲಿನ ಹಾಲು ಸಪ್ಲೈ ಕೊಟ್ಟು ಈ ಸಂಘವನ್ನು ಚೆನ್ನಾಗಿ ಮಾಡಬೇಕು ಅಂತ ನಾನು ಬಯಸ್ತಾ ಇದ್ದೀನಿ ವರ್ಷಗಳಿಂದ ನಮ್ಮ ಸಂಘ ಯಾವ ಥರ ನಡ್ಕೊಂಡು ಬಂದಿದೆಯೋ ಅದೇ ಥರ ನಡೀಬೇಕಾಗಿತ್ತು ಇಂದಿನ ಚುನಾವಣೆಯಲ್ಲಿ ಕಾರಣಾಂತರಗಳಿಂದ ಚುನಾವಣೆ ನಡೆಯಿತು ಈ ಸತ್ಯ ಹಿಂದಿನ ಥರ ಮಾಡಬೇಕಂದ್ರೆ ಯಾರು ಒಪ್ಪಲಿಲ್ಲ ಆದ ಕಾರಣ ಈಗ ನಮ್ಮ ಗ್ರಾಮ ಎಲ್ಲ ಒಕ್ಕೂಟದ ಸದಸ್ಯರು ಈಗ ಪ್ರತಿ ಕಲಿಸಿದ್ದಾರೆ ಜನಗಳಿಗೆ ಇದು ಒಳ್ಳೆ ಸಂಘ ತಿಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘ ಸುಮಾರು ವರ್ಷಗಳಿಂದ ಅವಿರೋಧವಾಗಿ ಆಯ್ಕೆಯಾಗಿ ಬಂದಂತಹ ಸಂದರ್ಭ ಸು ಕಾಣುತ್ತದೆ ಕೇವಲ ಹಿಂದಿನ ಐದು ವರ್ಷಗಳ ಚುನಾವಣೆ ಹಾದಿಯಲ್ಲಿ ಕೆಲವ ಕೆಲ ಮುಖಂಡರ ಸ್ವಾರ್ಥದಿಂದಾಗಿ ಮೊಟ್ಟ ಮೊದಲನೇ ಬಾರಿಗೆ ತಿಳಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಚುನಾವಣೆ ಕಾರ್ಯ ಪ್ರಾರಂಭವಾಯಿತು ಅವರು ತೋರಿಸಿದ ಹಾದಿಯಲ್ಲಿ ಈ ವರ್ಷ ಈ ಐದು ವರ್ಷದ ಅವಧಿ ಏನಿದೆಯೋ ಅದು ಸಹಿತ ಅವರು ತೋರಿಸಿರುವ ಹಾದಿಯಲ್ಲಿ ಈ ದಿನ ಚುನಾವಣೆಗೆ ಬಂದಿದ್ದೀನಿ ಚುನಾವಣೆಯಲ್ಲಿ ಎಂ ಸಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಸಾಮಾನ್ಯ ಕ್ಷೇತ್ರದಿಂದ ನಾಲ್ಕು ಅಭ್ಯರ್ಥಿಗಳು ಮಹಿಳಾ ಮೀಸಲು ಕ್ಷೇತ್ರದಿಂದ ಒಬ್ಬ ಅಭ್ಯರ್ಥಿ ಹಿಂದುಳಿದ ವರ್ಗದ ಹಿಂದುಳಿದ ಪರಿಶಿಷ್ಟ ಜಾತಿ ವರ್ಗದಿಂದ ಒಬ್ಬ ಅಭ್ಯರ್ಥಿ ಹಾಗೂ ಹಿಂದುಳಿದ ವರ್ಗ ಎ ಮತ್ತು ಹಿಂದುಳಿದ ಮತ್ತು ಎಸ್ ಟಿ ಪರಿಶಿಷ್ಟ ಪಂಗಡದಿಂದ ಒಬ್ಬರು ಅವಿರೋಧವಾಗಿ ಆಯ್ಕೆಯಾಗಿ ಒಟ್ಟು ಎಂ ಸಿ ಎಸ್ ಬೆಂಬಲಿತರು ಎಂಟು ಸ್ಥಾನಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ